ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ ಈರುಳ್ಳಿ ಪಕೋಡ. ಸೊ ವೆರಿ ಸಿಂಪಲ್ಲಾಗಿ ಬಹಳ ಬೇಗನೆ ಮಾಡ್ಕೋಬೋದು. ಏನು ಇವಾಗ ಮಳೆಗಾಲದ ಟೈಮಲ್ಲಿ ಸಂಜೆ ಹಾಗೆಯೇ ಮಧ್ಯಾಹ್ನ ಟೈಮಲ್ಲೇ ಮಳೆ ಬರ್ತಾ ಇರುತ್ತೆ. ಸೊ ಮಳೆ ಬರೋ ಟೈಮಲ್ಲಿ ನಾವು ಈ ರೀತಿ ಬಿಸಿ ಬಿಸಿಯಾಗಿ ಪಕೋಡನ ಮಾಡ್ಕೊಂಡು ತಿಂದ್ರಂತೂ ಬಹಳ ರುಚಿಯಾಗಿರುತ್ತೆ. ಸೊ ಅದ್ರ ಜೊತೆಗೆ 1 ಕಪ್ ಟೀ. ಸೊ ಇದ್ರ ಕಾಂಬಿನೇಷನ್ ತುಂಬಾ ಇಷ್ಟಪಡ್ತೀರ ಎಲ್ಲರೂ ಕೂಡ. ಸೊ ಹಾಗೆಯೇ ಎಷ್ಟು ರುಚಿಯಾಗಿ, ಎಷ್ಟು ಟೇಸ್ಟಾಗಿ, ತುಂಬಾ ಗರಿ ಗರಿಯಾಗಿ ಯಾವ ರೀತಿಯಾಗಿ ಪಕೋಡ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So welcome back to my YouTube channel. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈರುಳ್ಳಿನ ಈ ರೀತಿಯಾಗಿ ಉದ್ದುದ್ದವಾಗಿ ಸ್ಲೈಸ್ ರೀತಿಯಾಗಿ ಕಟ್ ಮಾಡಿ ಇಟ್ಕೋಬೇಕು. ಈರುಳ್ಳಿ ಪಕೋಡಗೆ ಇದೇ ರೀತಿಯಾಗೇ ಇರಬೇಕು. ಸೊ ನಾನಿಲ್ಲಿ ಒಂದು 4 ಈರುಳ್ಳಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋದು ಚಿಕ್ಕದಾಗಿ. ಇದಕ್ಕೇ 1 ಸ್ಪೂನ್ ಆಗುವಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕ್ಕೊಳ್ಳಿ. ನಂತರ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ,
ಕೊಂತೀನಿ ತೊಳ್ಕೊ.
ಹಾಗೆಯೇ 1 ಸ್ಪೂನ್ ಆಗುವಷ್ಟು, ಚಿಕ್ಕದಾಗಿದೆ ಸ್ಪೂನು, ಅದರಲ್ಲಿ ಅಚ್ಕಾರದ ಪುಡಿ. ನಂತರ ಇದಕ್ಕೆ ನಾನು ಅಜ್ವಾನ ಅಂದರೆ ಓಮ್ ಕಾಳನ್ನ ಸ್ವಲ್ಪ ಉಜ್ಜಿಬಿಟ್ಟು ಹಾಕ್ಕೊಳ್ಳಿ. ಸೊ ಫ್ಲೇವರಿಗಾಗಿರ್ಬೋದು, ಇಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಾದರೂ ಇದ್ದರೆ ಸೊ ಈ ಅಜ್ವಾನನ್ನು ಸೇರಿಸೋದ್ರಿಂದ ಸೊ ಕಡಿಮೆ ಆಗುತ್ತೆ.
ಕಟ್ಟು ಮಾಡು.
ಸೊ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಸ್ವಲ್ಪ ಕರಿಬೇವನ್ನ, ಒಂದು 3ರಿಂದ 4 ಎಸಳು ಕರಿಬೇವನ್ನ, ಇದೆಲ್ಲವನ್ನೂ ಕೂಡ ಈ ರೀತಿ ಕೈಯಿಂದನೇ ಮೊದಲಿಗೆ ಹಿಟ್ಟು ಹಾಕೋ ಮೊದಲಿಗೆ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಈರುಳ್ಳಿಗೆ ಸೊ ಉಪ್ಪು ಖಾರ ಎಲ್ಲ ಹದವಾಗಿ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಸೊ ನಾವು ಈರುಳ್ಳಿ ಪಕೋಡ ಮಾಡೋಕ್ಕಿಂತ ಮುಂಚೆ ಇದೇ ರೀತಿಯಾಗಿ ಹದವಾಗಿ ನೀಟಾಗಿ ಒಂದು ಸರಿ ಕಲಿಸ್ಕೊಂಬಿಡಿ ಹೀಗೆ. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡಿದ ನಂತರ ಇಲ್ಲಿ ನಾನು 1 ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸೊ ಹಾಗೆಯೇ ಇದ್ರ ಜೊತೆಗೇ 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟು ಸೇರಿಸೋದ್ರಿಂದ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಭಾಳ ರುಚಿಯಾಗಿರುತ್ತೆ. ಸೊ ಹಾಗಾಗಿ ಸೊ ನಾನು ನೀರನ್ನ ಹಾಕ್ತಾಯಿಲ್ಲ ಇವಾಗಲೇ. ನೀರು ಬೇಕಿದ್ದರೆ ಒಂದು ಸ್ವಲ್ಪ ಹಾಕ್ಕೋಬೋದು, ಇಲ್ಲಾಂದರೆ ಏನು ಬೇಡ, ಈರುಳ್ಳಿಯಲ್ಲೇ ನೀರು ಬಿಡ್ಕೊಳ್ಳುತ್ತೆ. ಹಾಗಾಗಿ ಸೊ ಈ ರೀತಿಯಾಗಿ ನೀಟಾಗಿ ಕಲಿಸ್ಕೊಳ್ಳಿ ಹೀಗೆ.
ಇಲ್ಲಿ ನೋಡಿ, ನಾನು ನೀರನ್ನ ಹಾಕೇ ಇಲ್ಲ. ಈ ರೀತಿಯಾಗಿ ಹದವಾಗಿ ಕಲಿಸ್ಕೋಬೇಕು. ಸೊ ಈರುಳ್ಳಿಯಲ್ಲೇ ನೀರಿನ ಅಂಶ ಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ನೀಟಾಗಿ ಎಲ್ಲದೂ ಕೂಡ ಕಲಿಸ್ಕೊಂಬಿಡಿ ಹೀಗೆ. ಸೊ ಇದು ಇವಾಗ ಆಗಿದೆ. ಇದೊಂದು 5 ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ನಂತರ ಈಗ ಆಯಿಲ್ ಕಾಯಲಿಕ್ಕೆ ಇಟ್ಬಿಡ್ತೀನಿ. ಇವಾಗ ಈ ಕಡೆ ಆಯಿಲು ಚೆನ್ನಾಗಿ ಕಾಯ್ದಿದೆ. ಸೊ ಈ ಕಾದಿರೋಂಥ ಆಯಿಲ್ಗೆ ಈಗ ಹಾಕ್ತಾ ಬನ್ನಿ. ಹೊರಗಡೆ ಮಳೆ ಬರ್ತಾ ಇದೆ. ಈ ಮಳೆ ಬರ್ತಾ ಇರೋ ಟೈಮಲ್ಲಿ ಈ ಥರ ಈರುಳ್ಳಿ ಪಕೋಡ ಮಾಡ್ಕೊಂಡು ತಿನ್ನಿ, ಬಹಳ ಚೆನ್ನಾಗಿರುತ್ತಲ್ವ. ಸೊ ಈ ವೆದರ್ಗೂ ಅದಕ್ಕೂ ಈರುಳ್ಳಿ ಪಕೋಡ ತುಂಬ ರುಚಿಯಾಗಿ ಮಾಡ್ಕೊಂಡು ತಿಂದರೆ, ಒಂದು ಲೋಟ ಕಾಫಿ ಇಲ್ಲ ಟೀ ಮಾಡ್ಕೊಂಡು ಕುಡಿದ್ರಂತೂ ಬಹಳ ರುಚಿಯಾಗಿ ಬಹಳ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಿದೆ. ಒಳಗಡೆ ಕೂಡ ಈರುಳ್ಳಿ ಎಲ್ಲ ಬೆಂದಿರುತ್ತೆ. ಸೊ ಬಹಳ ಚೆನ್ನಾಗಿರುತ್ತೆ. ಸೊ ಇದು ಇವಾಗ ಆಗಿದೆ. ನೋಡಿ, ಇದನ್ನು ನಾನು ಸೆಕೆಂಡ್ ಟೈಮ್ ತೆಗಿತಾ ಇರೋದು. ಈ ಕಡೆ ನಾನು ಮಾಡ್ದಂಗೆಲ್ಲ ಮಕ್ಕಳು ತಗೊಂಡು ತಿಂತಾ ಇದ್ದಾರೆ. ಖಾಲಿ ಖಾಲಿ ಆಗ್ತಾಯಿದೆ. ಅಂದರೆ ಸ್ವಲ್ಪನೂ ಉಳಿಯೋದಿಲ್ಲ, ಅಷ್ಟು ಟೇಸ್ಟಾಗಿ ಅಷ್ಟು ರುಚಿಯಾಗಿ ಇರುತ್ತೆ. So pakoda is ready. So ಭಾಳ ರುಚಿಯಾಗಿ ತುಂಬಾ ಟೇಸ್ಟಾಗಿ ಭಾಳ ಬೇಗನೆ ಮಾಡ್ಕೋಬೋದು ಈರುಳ್ಳಿ ಪಕೋಡನ. ಹೊರಗಡೆ ಮಳೆ ಬರ್ತಾ ಇದೆ. ಈ ಸಂಜೆ ಈವ್ನಿಂಗ್ ಟೈಮಲ್ಲಿ ಈ ಮಳೆ ಬರ್ತಿರೋದಕ್ಕೂ ಅದಕ್ಕೂ ಪಕೋಡ ರೆಡಿಯಾಗಿದೆ. ಸೊ ಈ ಪಕೋಡ ಜೊತೆಗೆ ಒಂದು ಕಪ್ ಟೀ ಇದ್ದರೆ ಸೊ ಭಾಳ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಈವ್ನಿಂಗ್ ಸಂಜೆ ಟೈಮು. ಸೊ ಪಕೋಡ ಇಷ್ಟೊತ್ತು ನೋಡಿದ್ರಲ್ವ ಈರುಳ್ಳಿ ಪಕೋಡನ ಯಾವ ರೀತಿ ಮಾಡೋದು ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಒಂದು ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ.